ನೋಡಿ, ಈ ಚಿಕ್ಕ ಮಕ್ಕಳಿರ್ತಾರೆ, ಅಂದರೆ ಹುಟ್ಟಿದ ತಕ್ಷಣ ಇರ್ತಕ್ಕಂಥ ಮಕ್ಕಳುಗಳಿಂದ ಒಂದು ವರ್ಷ ಅಥವಾ ಎರಡು ವರ್ಷದ ಮಕ್ಕಳುಗಳಿಗೆ ಎಷ್ಟು ಪ್ರಮಾಣದಲ್ಲಿ ನೀರು ಕುಡಿಬೇಕು, ಅಥವಾ ಅಥವಾ ಇನ್ನೂ ಒಂದು ಪರ್ಫೆಕ್ಟಾಗಿ ಹೇಳಬೇಕು ಅಂದರೆ ಅಪ್ ಟು ಆರು ತಿಂಗಳವರೆಗೂ ನೀರೇ ಕುಡಿಸ್ಬಾರ್ದು ಅಂತ ಹೇಳ್ತಾ ಇರ್ತಾರೆ. ಇದು ಎಷ್ಟು ಸರಿ ಎಷ್ಟು ತಪ್ಪು ಅನ್ನೋದ್ರ ಬಗ್ಗೆ ಡಿಸ್ಕಸ್ ಮಾಡೋಣ. ನೋಡಿ, ಮಕ್ಕಳು ಇರ್ತಾರಲ್ವ, ಅಂದರೆ ಚಿಕ್ಕ ಚಿಕ್ಕ ಅಂದರೆ ಹುಟ್ಟಿದ ತಕ್ಷಣ ಮಕ್ಕಳುಗಳಿಗೆ ಕೆಲವೊಂದು ಸರಿ ಈ ಬೇಸಿಗೆ ಕಾಲದಲ್ಲಿ ಏನಾದರೂ ಮಗು ಹುಟ್ಟಿತು ಅಂತ ಹೇಳಿದ್ರೆ ಅಲ್ಲಿ ಏನಾಗುತ್ತಂದರೆ ನೀರು ಚೆನ್ನಾಗಿ ಅಂದರೆ ಅಲ್ಲಿ ಡಿಹೈಡ್ರೇಷನ್ ಆಗುತ್ತೆ, ಅದಕ್ಕೆ ಹೈಪರ್ ಥರ್ಮಿಯಾ ಅಂತ ಆಗುತ್ತೆ. ಒಂದು ನೆನ್ಪಿಟ್ಕೊಳ್ಳಿ, ನೀವು ನೀರಿನ ಅಂಶ ಏನಾದರೂ ದೇಹದಲ್ಲಿ ಕಮ್ಮಿ ಆಯಿತು ಅಂದರೆ ಮಗುಗೆ ಬಾಡಿ ಹೀಟ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ, ಜ್ವರ ಬಂದಂಗೆ ಆಗ್ಬಿಡುತ್ತೆ, ಅದರಿಂದ ಮತ್ತೆ ಬೇರೆ ಸಮಸ್ಯೆಗಳಾಗ್ತಾ ಇರುತ್ತೆ. ಒಂದು ನೆನ್ಪಿಟ್ಕೊಳ್ಳಿ, ಯಾಕಂದರೆ ಹುಟ್ಟಿದ ತಕ್ಷಣ ಮಕ್ ಕೆಲವೊಂದು ಸರಿ ಎದೆ ಹಾಲು ಆಗ್ತಾ ಇರಲ್ಲ, ಆವಾಗ ತಾಯಿಯಿಂದ ಎದೆ ಹಾಲು ಬರಲಿಲ್ಲ ಅಂತಂದಾಗ ತುಂಬ ಕಿರ್ಚುತ್ತೆ, ತುಂಬ ಅಳುತ್ತೆ. ಇವಾಗ ಎಷ್ಟೊಂದು ಮೂಢನಂಬಿಕೆಗಳಿಂದ ಜೇನುತುಪ್ಪ ತಿನ್ನಬಾರ್ದು, ಅಥವಾ ಏನೋ ಪೌಡ್ರ್ ಹಾಲು ಕುಡಿಬಾರ್ದು, ಅಥವಾ ಏನಾದ್ರು ನೀರು ಕುಡಿಸ್ಬಾರ್ದು, ಈ ಥರದ್ದೆಲ್ಲ ಹೇಳ್ತಾ ಇರ್ತಾರೆ. ಆದರೆ ಒನ್ ಅಥವಾ ಏನೋ ಆಕಳಲ್ಲಿ ಹಾಕ್ಬೇಡಿ ಅಥವಾ ಎಮ್ಮೆ ಹಾಲು ಹಾಕ್ಬೇಡಿ ಅಂತೆಲ್ಲ ಹೇಳ್ತಾ ಇರ್ತಾರೆ. ಒಂದು ಆ ತ ಆ ಥರ ಇವಾಗ ಎದೆ ಹಾಲು ಹಾಕ್ತಾ ಇರಲ್ಲ ಆ ಮಕ್ಕಳಿಗೆ, ಏನೋ ನಾರ್ಮ್ ನ್ಯಾಚುರಲಾಗಿ ಅಮ್ಮನಿಂದ ಅಂದರೆ ತಾಯಿಯಿಂದನೂ ಹಾಲು ಬರ್ತಾ ಇರಲ್ಲ, ಹೊರ್ಗಡೆನೂ ಹಾಲು ಕುಡಿಯಲ್ಲ, ನೀರು ಕಮ್ಮಿ ಆಗುತ್ತೆ. ಆದರೆ ನೀರು ಕಮ್ಮಿ ಆದಾಗ ಮಗು ಹೆಂಗೆ ತಡ್ಕೊಳ್ಳುತ್ತೆ ಅಲ್ವಾ? ಸೊ ಹಂಗಾಗಿ ಈ ಕನ್ಫ್ಯೂಷನ್ನೇ ಬೇಡ. ಒಂದು ನೆನ್ಪಿಟ್ಕೊಳ್ಳಿ, ಈ ಎಕ್ಸ್ಪೆಷಲಿ ಈ ಸಮ್ಮರಲ್ಲಿ ಏನಾದರೂ ಮಗು ಆಯಿತು ಅಂತ ಹೇಳಿದ್ರೆ, ಏನೋ ಯಾಕೆ ಮಗು ಆಯಿತು ಅಂತ ಹೇಳಿದ್ರೆ ಅಲ್ಲಿ ಡಿಹೈಡ್ರೇಷನ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅದಕ್ಕೆ ಹುಟ್ಟಿದ ತಕ್ಷಣ ನೀವೇನು ಮಾಡಬೇಕು ಅಂತ ಹೇಳಿದ್ರೆ, ಅಕಸ್ಮಾತ್ ಏನಾದರೂ ಎದೆ ಹಾಲು ಆಗ್ತಾ ಇಲ್ಲ ಅಂತ ಹೇಳಿದ್ರೆ ನೀವು ಅಟ್ಲೀಸ್ಟ್ ಏನು ಪೌಡ್ರ್ ಹಾಲು ಡಾಕ್ಟರ್ಗಳು ಸಜೆಸ್ಟ್ ಮಾಡಿರ್ತಾರಲ್ವ, ಆ ಪೌಡ್ರ್ ಹಾಲನ್ನ ಕೊಡ್ತಾ ಬನ್ನಿ. ಆವಾಗ ಏನು ಮಾಡ್ಬೋದು ಅಂತ ಹೇಳಿದ್ರೆ, ನೀರನ್ನ ಫಸ್ಟ್ ಚೆನ್ನಾಗಿ ಕುಡೀರಿ, ಕು ಅಂದರೆ ಕುದಿಸ್ಬೇಕು. ಯಾಕೆ ಕುದಿಸ್ಬೇಕು ಅಂದರೆ ಅಲ್ಲಿ Water ಬಾರ್ನ್ ಡಿಸಾರ್ಡರ್ಸ್ ಬರುತ್ತಲ್ಲ, ಆ ಮಗುಗೆ ಆ ಏನೋ ಹೊರಗಡೆಯಿಂದ ಆ ಇನ್ಫೆಕ್ಷನ್ ಹೋಗಬಾರ್ದು ಅಂತ ಹೇಳ್ಬಿಟ್ಟು ಏನೇನು ಪ್ರಿಕಾಷನರಿ ಮೆಜರ್ ತೊಗೋಬೇಕು ಎಲ್ಲ ತೊಗೊಳ್ಳಿ. ಅದರ ನೀರನ್ನ ಒಂದು ಲೀಟ್ರ್ ನೀರಿರೋದನ್ನು ಅಥವಾ ಒಂದು ಲೋಟ ನೀರನ್ನ ಅರ್ಧ ಲೋಟ ಬರೋವರೆಗೂ ಬರೀ ನೀರಷ್ಟೇ ಕುದಿಸ್ಬಿಡಿ. ಕುದಿಸ್ಬಿಟ್ಟು ಅದಕ್ಕೆ ಎಷ್ಟು ಪ್ರಮಾಣದಲ್ಲಿ ಹಾಲು ಹೇಳಿರ್ತಾರೆ, ಅಂದರೆ ಹಾಲು ಪೌಡ್ರ್ ಹೇಳಿರ್ತಾರಲ್ಲ, ಅದನ್ನ ಹಾಕ್ಬಿಟ್ಟು ನೀವು ಕುಡಿತಾ ಬನ್ನಿ. ಖಂಡಿತವಾಗ್ಲೂ ಮಗುಗೆ ಹಾಲಾಗುತ್ತೆ, ಜೊತೆಗೆ ಹೊಟ್ಟೆ ತುಂಬುತ್ತೆ, ಅಳೋದು ತಪ್ಪುತ್ತೆ, ಜೊತೆಗೆ ಡಿಹೈಡ್ರೇಷನ್ ಆಗ್ಲ್ದಂಗೆ ನೋಡ್ಕೋಬೋದು. ಒಂದು ಒಂದು ತ್ರೀ ಡೇಸ್, ಒಂದು ಟೂ ಟು ತ್ರೀ ಡೇಸ್ ಒಳಗಡೆ ಆ ತಾಯಿಗೆ ಹಾಲು ಬರ್ತಾ ಹೋಗುತ್ತೆ. ಆವಾಗ ನೀವು ರೆಗ್ಯುಲರಾಗಿ ಏನೋ ಹಾ ಆ ತಾಯಿ ಎದೆ ಹಾಲನ್ನೇ ಕೊಡಿ. ಅದು ಬಿಟ್ಬಿಟ್ಟು ಆರು ತಿಂಗಳವರೆಗೂ ಏನೂ ಕೊಡಬೇಡಿ. ಆದರೆ ಕೆಲವೊಂದು ಸಾರಿ ಬೇಸಿಗೆ ಕಾಲದಲ್ಲಿ ನೀರು ಬೇಕು ಅನ್ನಿಸ್ತಾ ಇರುತ್ತೆ, ಎದೆ ಹಾಲು ಕೊಟ್ಟರು ಕೂಡ ಸ್ವಲ್ಪ ನೀರು ಬೇಕು ಅನಿಸುತ್ತೆ. ಅಂಥವ್ರು ನೀವೇನು ಮಾಡಬೇಕು ಅಂತ ಹೇಳಿದ್ರೆ, ನಾನು ಆವಾಗಲೇ ತಿಳಿಸ್ಕೊಟ್ಟಂಗೆ ಒಂದು ಲೀಟ್ರ್ ನೀರನ್ನ ಅರ್ಧ ಬರೋವರೆಗೂ ಬರೀ ನೀರಷ್ಟೇ ಕುದಿಸಿದ್ರೆ ಅದರಲ್ಲಿ ಏನೇನೆಲ್ಲ ಚೇಂಜಸ್ ಆಗುತ್ತೆ ಗೊತ್ತಾ?
ಒಂದು ಆ ಹೆವಿ ಇರ್ತಕ್ಕಂಥ ಅಂದರೆ ಹಾರ್ಡ್ ಇರ್ತಕ್ಕಂಥ Water ಸಾಫ್ಟ್ ಆಗುತ್ತೆ, ಡೈಜೆಷನಿಗೆ ನೀಟಾಗುತ್ತೆ, ಆಮೇಲೆ Water ಬಾರ್ನ್ ಡಿಸಾರ್ಡರ್ಸ್ ಕಮ್ಮಿ ಆಗುತ್ತೆ. ಜೊತೆಗೆ ಅದರಲ್ಲಿರ್ತಕ್ಕಂಥ ಹೆವಿ ಮೆಟಲ್ಸ್ ಏನಿದೆ ಅದು ಕೂಡ ಕಮ್ಮಿ ಆಗುತ್ತೆ, ಅಂದರೆ ಲೈಟ್ ಆಗುತ್ತೆ. ಜೊತೆಗೆ ನಿಮ್ಮ ಏನೋ ಮಗುಗೆ ಎಲ್ಲ ಆಯುರ್ವೇದದಲ್ಲಿ ಹೇಳೋ ಪ್ರಕಾರ ಅಲ್ಲಿ ಸೂಕ್ಷ್ಮ ತೀಕ್ಷ್ಣ ಗುಣ ಆಗುತ್ತೆ, ಆ ಸಾಂದ್ರತೆ ಕಮ್ಮಿ ಆಗುತ್ತೆ, ಅಂದರೆ ಆ ಡೆನ್ಸಿಟಿ ಕಮ್ಮಿ ಆಗುತ್ತೆ, ಡೈಜೆಷನ್ನು ನೀಟಾಗುತ್ತೆ, Water ಬಾರ್ನ್ ಡಿಸಾರ್ಡ್ರು ಬರ್ಲಿದಂಗೆ ನೋಡ್ಕೊಳ್ಳುತ್ತೆ. ಹಂಗಾಗ್ಬಿಟ್ಟು ಆರು ತಿಂಗಳವರೆಗೂ ಬೇಸಿಗೆ ಕಾಲದಲ್ಲಿ ಇರುವಾಗ ನೀರು ಕುಡಿಸ್ಬೇಕು ಅನಿವಾರ್ಯ ಅಂದರೆ. ಹಂಗಂತ ಹೇಳ್ಬಿಟ್ಟು ಯಥೇಚ್ಛವಾಗಿ ನೀರು ಕುಡಿಸೋದು ಅಲ್ಲ, ಎದೆ ಹಾಲು ಕುಡಿಬೇಕು. ಎದೆ ಹಾಲು ಕುಡಿಯೋದ್ರ ಜೊತೆಗೆ ನಿಮಗೆ ಮಗುಗೆ ನೀವು ಏನು ಸಾಕಷ್ಟು ಬೇಕಾಗಿರೋಷ್ಟು ನೀರನ್ನ ಕುಡಿಸೋದು ತುಂಬಾ ಒಳ್ಳೆಯದು. ಜೊತೆಗೆ ತಾಯಿಯಂದರು ಒಂದೊಂದು ಸರಿ ಒಂದು ಮೂಢನಂಬಿಕೆ ಇರುತ್ತೆ, ಅಂದರೆ ಮೂಢ ನಂಬಿಕೆ ಇರುತ್ತೆ, ಏ ನೀರು ಜಾಸ್ತಿ ಕುಡಿಬೇಡ, ನೀರು ಜಾಸ್ತಿ ಕುಡಿದ ತಕ್ಷಣ ಎದೆ ಹಾಲು ನೀರಾಗ್ಬಿಡುತ್ತೆ, ಮಗು ಜಾಸ್ತಿ ಹಾಲು ಕುಡಿಯಲ್ಲ, ಅದಕ್ಕೆ ಏನೋ ತೊಂದರೆ ಆಗುತ್ತೆ, ಸುಸ್ಸು ಜಾಸ್ತಿ ಮಾಡ್ಕೊಳ್ತಾರೆ. ಇವ್ರ ಅಜ್ಜಿ ಅಂದರು ಡೈಪರ್ ಚೇಂಜ್ ಮಾಡಬೇಕು ಅಥವಾ ಬಟ್ಟೆ ಚೇಂಜ್ ಮಾಡಬೇಕು ಅಂತಂದ್ಬಿಟ್ಟು ನೀರು ಕಮ್ಮಿ ಕುಡಿಸ್ಬಿಟ್ಟು ಬೇರೆ ಥರನೇ ಮಾಡಿರ್ತಾರೆ. ಒಂದು ನೆನ್ಪಿಟ್ಕೊಳ್ಳಿ, ತಾಯಂದರು ಕೂಡ ಅಂದರೆ ಬಾಣಂತನದಲ್ಲೂ ಕೂಡ ಕಾಯಿಸಿ ಆರಿಸಿರೋ ನೀರನ್ನ ಚೆನ್ನಾಗಿ ಕುಡಿತಾ ಬನ್ನಿ. ನಿಮ್ಮ ಮಗುಗೂ ಹಾಲಲ್ಲಿ ಹಾಲಿನ ಮುಖಾಂತರ ನೀರು ಹೋಗುತ್ತೆ, ಹಾಲು ಕೂಡ ಚೆನ್ನಾಗಾಗತ್ತೆ.